ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಜೀವನದಲ್ಲಿ ಕಷ್ಟ ಬಂದಾಗ ಬಹುತೇಕ ಜನ ಮಾಡುವಂಥದ್ದೇನು? ದೇವರ ಮೊರೆ ಹೋಗೋದು ಅಥವಾ ದೇವರಿಗೆ ಬೈಯೋದು. ಅಯ್ಯೋ ದೇವ್ರೆ, ನನಗೆ ಯಾಕೆ ಈ ರೀತಿಯಾದಂತಹ ಕಷ್ಟವನ್ನ ಕೊಟ್ಟೆ, ನಿನ್ ಕಣ್ಣಿಗೆ ನಾನೇ ಕಾಣಿಸ್ಕೊಂಡಿದ್ದ, ನನಗೆ ಇಷ್ಟೆಲ್ಲ ಕಷ್ಟ ಕೊಡ್ಬೇಕಾ ಅಂತ ಬೈಕೊಳ್ಳೋದು, ಅಥವಾ ನನ್ನ ಈ ಕಷ್ಟಕ್ಕೆ ಯಾರಾದರೂ ಒಬ್ಬರನ್ನ ಕಾರಣಕರ್ತರನ್ನಾಗಿ ಮಾಡುವಂಥದ್ದು, ಅವರಿಂದನೇ ನನಗೆ ಇವತ್ತು ಈ ರೀತಿಯಾದಂತಹ ಕಷ್ಟ ಬಂದಿದೆ ಅಂತ ಹೇಳುವಂಥದ್ದು. ಯಾಕೆ ಇವತ್ತು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಅನ್ಕೋತಿದ್ದೀರಾ? ಇವತ್ತಿನ ಕತೆನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ ಹಾಗಿದ್ರೆ ಹೆಚ್ಚು ತಡ ಮಾಡದೆ ಇವತ್ತಿನ ಕತೆನ ಶುರು ಮಾಡೋಣ. ಒಮ್ಮೆ ಒಂದು ರಾಜ್ಯದ ರಾಜ ತನ್ನ ಪ್ರಜೆಗಳೆಲ್ಲರೂ ಕೂಡ ಏನಾದರೂ ಸಮಸ್ಯೆ ಬಂದಾಗ ಅಥವಾ ಕಷ್ಟ ಬಂದಾಗ ಅದನ್ನ ಯಾವ ರೀತಿ ಎದುರಿಸ್ತಾರೆ ನೋಡ್ಬೇಕು ಅಂತ ಹೇಳಿ ಒಂದು ಕೆಲಸವನ್ನ ಮಾಡ್ತಾನೆ. ಅದೇನು ಅಂತ ಹೇಳಿದ್ರೆ, ರಾತ್ರಿ ಎಲ್ಲರೂ ಮಲಗಿದಂತಹ ಸಂದರ್ಭದಲ್ಲಿ ತನ್ನ ಸೈನಿಕರನ್ನ ಕರೆಸಿ ಊರ ಮಧ್ಯದಲ್ಲಿ ಇರುವಂತಹ ಜನ ಓಡಾಡುವಂತಹ ಒಂದು ಮಾರುಕಟ್ಟೆಯ ರಸ್ತೆಯ ಮೇಲೆ ಭಾರೀ ಗಾತ್ರದ ಒಂದು ಕಲ್ಲನ್ನ ತಂದು ಹಾಕಿಸ್ತಾನೆ. ಮಾರನೇ ದಿನ ಬೆಳಗ್ಗೆ ರಾಜ ಮಾರುವೇಷದಲ್ಲಿ ಅದೇ ಮಾರುಕಟ್ಟೆಯಲ್ಲಿ ಓಡಾಡ್ತಾ ಇರ್ತಾನೆ. ಜನರೆಲ್ಲರೂ ಕೂಡ, ಅರೆ ರಾತ್ರಿ ಇಲ್ಲದೆ ಇದ್ದಂತಹ ಕಲ್ಲು ಇಷ್ಟು ದೊಡ್ಡ ಗಾತ್ರದ ಕಲ್ಲು ಇವತ್ತು ಬೆಳಗ್ಗೆ ಇಲ್ಲಿ ಬಂದಿದ್ಯಲ್ಲ, ಯಾರ್ ತಂದ್ ಹಾಕಿರೋದಿದು, ಯಾರಪ್ಪ ಇಷ್ಟು ದೊಡ್ಡ ಕಲ್ಲನ್ನ ತಂದು ಇಲ್ಲಿ ಹಾಕಿದ್ದಾರೆ, ಈ ರೀತಿ ಮಾತಾಡ್ತಾನೆ ಹೋಗ್ತಾ ಇರ್ತಾರೆ. ಬಿಟ್ರೆ ಆ ಕಲ್ಲನ್ನ ಆ ಜಾಗದಿಂದ ತೆಗೆಯುವಂತಹ ಕೆಲಸವನ್ನ ಯಾರೂ ಸಹ ಮಾಡೋದಿಲ್ಲ. ಒಂದಷ್ಟು ಜನ ರಾಜನನ್ನೇ ಬೈಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅಲ್ಲ, ನಮ್ ರಾಜ ಯಾವ ರೀತಿಯಾದಂತಹ ಆಡಳಿತವನ್ನ ಮಾಡ್ತಾ ಇದ್ದಾನೆ, ರಸ್ತೆಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಬೇಕಲ್ವಾ, ರಸ್ತೆಯ ಮಧ್ಯದಲ್ಲಿ ಇಂಥ ಒಂದು ದೊಡ್ಡ ಗಾತ್ರದ ಕಲ್ಲು ಬಂದಿದೆ, ರಾಜ ಅರಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡಿದ್ದಾನೆ ಅಂತ ಒಂದಷ್ಟು ಜನ ರಾಜನನ್ನೇ ಬೈಯೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದಷ್ಟು ಜನ ಓಡಾಡೋಕೆ ತೊಂದರೆ ಆಗ್ತಾ ಇದೆ, ನಮ್ ಹಣೆ ಬರನೇ ಸರಿ ಇಲ್ಲ, ನಿನ್ನೆ ಇಲ್ದೇ ಇದ್ದಂತಹ ಕಲ್ಲು ಇವತ್ತು ಬಂದಿದೆ ಅಂತ ಹೇಳಿದ್ರೆ ಇದು ನಮ್ಮ ಗ್ರಾಚಾರವೇ ಇರ್ಬೇಕು ಅಂತ ಹೇಳಿ ತಮ್ಮ ಹಣೆ ಬರವನ್ನೇ ಬೈಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಮಧ್ಯಾಹ್ನದ ಹೊತ್ತಾಗಿರುತ್ತೆ. ಒಬ್ಬ ರೈತ ತನ್ನ ಕೆಲಸವನ್ನ ಮುಗಿಸಿಕೊಂಡು ಎತ್ತಿನ ಗಾಡಿಯನ್ನ ಏರಿ ಅದೇ ರಸ್ತೆಯಲ್ಲಿ ಬರ್ತಾ ಇರ್ತಾನೆ. ಅವನು ಬರ್ಬೇಕಾದ್ರೆ ಅದೇ ದೊಡ್ಡ ಗಾತ್ರದ ಕಲ್ಲು ಅವನಿಗೆ ಕಾಣಿಸುತ್ತೆ. ಆ ಕಲ್ಲನ್ನ ತೆಗೆದೇ ಇದ್ರೆ ಅವನಿಗೆ ಎತ್ತಿನ ಗಾಡಿಯನ್ನ ಓಡಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಆತ ಗಾಡಿಯಿಂದ ಇಳಿತಾನೆ. ತುಂಬಾ ಕಷ್ಟಪಟ್ಟು ಆ ದೊಡ್ಡ ಗಾತ್ರದ ಬಂಡೆ ಕಲ್ಲೇನಿರುತ್ತೆ ಅದನ್ನ ತೆಗೆದು ಪಕ್ಕಕ್ಕೆ ಸರಿಸ್ತಾನೆ. ಹಾಗೆ ಸಂತೋಷದಿಂದನೇ ತನ್ನ ಗಾಡಿಯನ್ನ ಓಡಿಸ್ಕೊಂಡು ಹೋಗ್ತಾನೆ. ಇದನ್ನ ರಾಜ ಮರೆಯಲ್ಲಿ ನಿಂತು ನೋಡ್ತಾ ಇರ್ತಾನೆ. ಆತ ಒಂದಷ್ಟು ದೂರ ಕ್ರಮಿಸಿದ ಮೇಲೆ ರಾಜ ಹೋಗಿ ಆ ಎತ್ತಿನ ಗಾಡಿನ ಓಡಿಸ್ಕೊಂಡ್ ಬಂದಂತಹ ರೈತನನ್ನ ನಿಲ್ಲಿಸ್ತಾನೆ. ಅವನು ಕೂಡ ಪ್ರಶ್ನೆ ಮಾಡ್ತಾನೆ, ಯಾರಪ್ಪ ನೀನು, ಯಾಕೆ ಗಾಡಿಗೆ ಅಡ್ಡವಾಗಿ ಬಂದು ನಿಂತೆ, ಏನಾಗ್ಬೇಕಿತ್ತು ಅಂತ. ಆಗ ರಾಜ ತಾನು ಮಾರುವೇಷದಲ್ಲಿರುವಂತಹ ರಾಜ್ಯದ ರಾಜ, ನೀನ್ ಮಾಡಿದಂತಹ ಕೆಲಸ ನಂಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ ಅಂತ ಹೇಳಿ ಒಂದು ಚೀಲದಷ್ಟು ಚಿನ್ನದ ನಾಣ್ಯಗಳನ್ನ ಕೊಡ್ತಾನೆ. ಅದನ್ನ ಕಂಡಂತಹ ರೈತನಿಗೆ ಸಂತೋಷ ಆಗತ್ತೆ. ಹಾಗೆ ಅದನ್ನ ನಿರಾಕರಿಸ್ತಾನೆ ಕೂಡ. ಮಹಾಪ್ರಭು, ನಾನೇನೋ ಭಾರಿ ದೊಡ್ಡ ಒಳ್ಳೆ ಕೆಲ್ಸ ಮಾಡಿದೀನಿ ಅನ್ನೋ ರೀತಿಯಲ್ಲಿ ನೀವು ನನಗೆ ಒಂದು ಚೀಲದಷ್ಟು ಚಿನ್ನದ ನಾಣ್ಯಗಳನ್ನ ಕೊಡ್ತಾ ಇದ್ದೀರಾ. ನಾನೇನೋ ಅಂತ ಒಳ್ಳೆ ಕೆಲಸವನ್ನ ಮಾಡಿಲ್ಲ. ನನಗೆ ಕಷ್ಟ ಆಗ್ತಾ ಇತ್ತು, ನನ್ನ ಎತ್ತಿನ ಗಾಡಿಗಳನ್ನ ಓಡ್ಸ್ಕೊಂಡ್ ಬರೋದಕ್ಕೆ ಕಷ್ಟ ಆಯ್ತು ಅನ್ನೋ ಕಾರಣಕ್ಕೆ ನನಗೇ ಸಹಾಯ ಆಗ್ಲಿ ಅಂತ ಹೇಳಿ ನಾನು ಆ ಬಂಡೆಗಲ್ಲನ್ನ ಸರಿಸಿದ್ದು ಬಿಟ್ರೆ ಬೇರೆ ಯಾರಿಗಾದ್ರೂ ಸಹಾಯ ಆಗ್ಲಿ ಅನ್ನುವಂತಹ ಮನೋಭಾವ ಆ ಕ್ಷಣಕ್ಕೆ ನನ್ನ ತಲೆಯಲ್ಲಿ ಇರ್ಲಿಲ್ಲ. ಹಾಗಾಗಿ ನನಗೋಸ್ಕರ ಅಂತ ಮಾಡಿಕೊಂಡಂತಹ ಕೆಲಸಕ್ಕೆ ನೀವ್ಯಾಕೆ ಈ ರೀತಿಯಾದಂತಹ ಬಹುಮಾನವನ್ನ ಕೊಡ್ತಾ ಇದ್ದೀರಾ ಅಂತ ಆ ರೈತ ರಾಜನ ಬಳಿ ಕೇಳ್ತಾನೆ. ಆಗ ರಾಜ ಹೇಳ್ತಾನೆ, ನಾನು ಈ ಕೆಲಸವನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದು. ಜನ ಏನಾದ್ರೂ ಕಷ್ಟ ಬಂದ್ರೆ, ಏನಾದ್ರೂ ಸಮಸ್ಯೆ ಬಂದ್ರೆ ಅದನ್ನ ಹೇಗೆ ಎದುರಿಸ್ತಾರೆ ಅನ್ನೋದನ್ನ ನೋಡ್ಬೇಕು ಅಂತ ಇತ್ತು. ಆದರೆ ಬೆಳಿಗ್ಗೆಯಿಂದ ಇಷ್ಟು ಹೊತ್ತಿನವರೆಗೂ ಪ್ರತಿಯೊಬ್ರು ಸಮಸ್ಯೆಯನ್ನ ಬೈಕೊಂಡೇ ಓಡಾಡ್ತಾ ಇದ್ರು. ಅಷ್ಟೇ ಯಾಕೆ, ಇನ್ನೊಂದಷ್ಟು ಜನ ನನ್ನನ್ನೇ ಬೈಕೊಂಡು ಓಡಾಡ್ತಾ ಇದ್ರೆ ಹೊರತು ಈ ಕಲ್ಲನ್ನ ಒಂದು ನಾಲ್ಕೈದು ಜನ ಒಟ್ಟಿಗೆ ಸೇರಿ ಪಕ್ಕಕ್ಕೆ ಸರಿಸಬಹುದಾಗಿತ್ತು ಅಂತ ಯಾರಿಗೂ ಆಲೋಚನೆ ಬರ್ಲಿಲ್ಲ. ಆ ಆಲೋಚನೆ ನಿನಗೆ ಬಂದಿತ್ತು, ಹಾಗಾಗಿ ಈ ಬಹುಮಾನವನ್ನ ನಿನಗೆ ನಾನು ಕೊಡ್ತಾ ಇದ್ದೀನಿ, ತಗೊಂಡು ಹೋಗು ಅಂತ ಹೇಳಿ ಕೊಟ್ಟು ಕಳಿಸ್ತಾನೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಎಷ್ಟೋ ಬಾರಿ ಈ ಬಂಡೆಗಲ್ಲಿನಂತಹ ಸಮಸ್ಯೆಗಳನ್ನ ಕೊಡೋದು ದೇವ್ರೆ. ಕೊಟ್ಟ ಅಂತ ಹೇಳಿ ದೇವರನ್ನೇ ಶಪಿಸೋದಕ್ಕೆ ಆಗುತ್ತಾ? ಈ ಸಮಸ್ಯೆ ಯಾಕೆ ಬಂದಿದೆ? ಈ ಸಮಸ್ಯೆಯನ್ನ ಎದುರಿಸೋದರ ಜೊತೆಗೆ ಅದರಿಂದ ನಾನು ಕಲಿಬೇಕಾದಂತಹ ಪಾಠ ಏನು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ಲ, ನಿಮ್ಗೇನ್ ಅನ್ನಿಸ್ತು? ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಮರಿದೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂಥ ಉತ್ಸಾಹವನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ, ಅಲ್ಲಿವರೆಗೂ ನಮಸ್ಕಾರ.